ಕುಟುಂಬದಲ್ಲಿ ಪುತ್ರಿಯ ಸ್ಥಾನ Position of daughter in family. ತಂದೆಯು ಮಗಳನ್ನು ಅತ್ಯಂತ ಪ್ರೀತಿಯಿಂದ ಸಾಕಬೇಕು. ಮಹಾಭಾರತದಲ್ಲಿ ಪುತ್ರಿಗೆ ಗೃಹಲಕ್ಷ್ಮಿ ಎಂದು ಕರೆಯಲಾಗಿದೆ. ಕೆಲವು ಸಂದರ್ಭದಲ್ಲಿ ಕುಟುಂಬದಲ್ಲಿ ಹೆಣ್ಣು ಮಗುವಿನ ಜನನವನ್ನು ತಿರಸ್ಕರಿಸಲಾಗುವುದು. ಹೆಣ್ಣು ಹುಟ್ಟಿದರೆ ಹುಣ್ಣು ಹುಟ್ಟಿದಂತೆ ಎಂದು ಭಾವಿಸುವರು. ಗಂಡು ಸಂತಾನವಿಲ್ಲದ ತಂದೆಯು ಮಗಳ ಮಗನನ್ನು ತನ್ನ ಉತ್ತರಾಧಿಕಾರಿಯಾಗಿ ನೇಮಿಸಬಹುದು. ಇವನ ಮರಣದ ನಂತರ ಶ್ರಾದ್ದಕರ್ಮಾದಿಗಳನ್ನು ಮಗಳ ಮಗ ಮಾಡಲು ಅರ್ಹನಾಗುವನು. ಮನು ಋಷಿಯು ದಕ್ಷ ಪ್ರಜಾಪತಿಯ ಮಗಳ ಮಗನನ್ನು ತನ್ನ ಶ್ರಾದ್ದಕರ್ಮಾದಿಗಳನ್ನು ಮಾಡಲು ಉತ್ತರಾಧಿಕಾರಿಯಾಗಿ ನೇಮಿಸಿದ್ದನು ಎಂಬ ಉದಾಹರಣೆಯನ್ನು ಎತ್ತಿ ತೋರಿಸಿದ್ದಾನೆ. ಇಂತಹ ಮಗನು ತನ್ನ ತಾಯಿಯ ತಂದೆಗೆ ಸೇರುವ ಎಲ್ಲ ಆಸ್ತಿಯನ್ನು ಪಡೆಯುವನು. ತಂದೆಯು ಮಗಳ ವಿವಾಹವನ್ನು ಯೋಗ್ಯ ಸಮಯದಲ್ಲಿ ಯೋಗ್ಯ ವರನ ಜೊತೆಗೆ ಮಾಡಬೇಕು. ಮಹಾನಿರ್ವಾಣ ತಂತ್ರದ ಪ್ರಕಾರ ತಂದೆ ತನ್ನ ಮಗಳಿಗೆ ಮಗನಂತೆಯೇ ಸರಿಸಮಾನವಾದ ಶಿಕ್ಷಣವನ್ನು ಅವಳ ವಿವಾಹವಾಗುವವರೆಗೆ ಕೊಡಲೇಬೇಕು. ಮಗಳನ್ನು ಅನ್ಯ ಪುರುಷನಿಗೆ ಮಾರುವ ಅಧಿಕಾರವನ್ನು ತಂದೆ ಹೊಂದಿಲ್ಲ. ಶೂದ್ರನಿಗೂ ಸಹ ಇಂತಹ ದುರ್ವ್ಯವಹಾರ ಮಾಡಲು ಹಕ್ಕಿಲ್ಲ. ಹೀಗೆ ಹಿಂದೂ ಕುಟುಂಬದಲ್ಲಿ ಮಗಳಿಗೆ ಗೌರವಯುತವಾದ ಸ್ಥಾನಮಾನವನ್ನು ಕೊಡಲಾಗಿದೆ. ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾನು Shivakumar Kumbalale, search the Kannada books audio and video channel, Kannada stories search the style. ನಮ್ಮ ಕನ್ನಡ ಸಾಹಿತ್ಯವನ್ನು ವಿಶ್ವದಾದ್ಯಂತ ಹರಡೋಣ. ಜೈ ಕನ್ನಡ, ಜೈ ಕರ್ನಾಟಕ ಮಾತೆ, ಜೈ ಕರ್ನಾಟಕ. ಈ ರೀತಿ ಹೊಸ ಹೊಸ ಪುಸ್ತಕಗಳ ಧ್ವನಿ ಸುರುಳಿಯನ್ನು ಕೇಳಲು ಹಾಗೂ ಈ ಧ್ವನಿ ಸುರುಳಿಯು ನಿಮಗೆ ಇಷ್ಟವಾದಲ್ಲಿ ಚಾನಲನ್ನು ಲೈಕ್, ಕಮೆಂಟ್, ಶೇರ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ. ಧನ್ಯವಾದಗಳು.